ಹಲೋ, ನಮಸ್ತೆ ರೀ.
ಹೇಳಿ.
ನಾವು ಬಿ ಆಫೀಸ್ ಗೋಕಾಕ್ನಿಂದ ಮಾತಾಡಕ್ತಿರೋದು ರೀ.
ಹಾಂ, ಹೇಳಿರಿ.
ಹ್ಞೂ, ಗಾಯತ್ರಿ ಅದಾಳ ರೀ?
ಅದಾಳೆ ರೀ.
ಒಂದು ಸ್ವಲ್ಪ ಕೊಡಿರಿ.
ಕೊಡ್ತೀನಿ ಟೀಚರ್.
ಹಾಂ, ಕೊಡು.
ಹಲೋ.
ಹಲೋ.
ಹಲೋ ಗಾಯತ್ರಿ.
ಹಾಂ ರೀ.
ಹಾಂ ಅಮ್ಮ, ನಾವು ಬಿ ಆಫೀಸ್ನಿಂದ ಮಾತಾಡಕ್ತಿರೋದು.
ಹಾಂ.
ಹ್ಞೂ, ಹೆಂಗೆ ಅಭ್ಯಾಸ ಮಾಡಾಕತ್ತಿ?
ಮಾಡಾತ್ತೀನಿ ರೀ.
ಹೌದಾ, ಏನು ಓದಾಕತ್ತಿದ್ದಿ ಈಗ?
ಈಗ ಸೈನ್ಸ್ ಡಯಾಗ್ರಾಮ್ ತೆಗ್ಯಾತೀನಿ ರೀ.
ಹೌದಾ, ಸೈನ್ಸ್ ಡಯಾಗ್ರಾಮ್ ಎಲ್ಲ ಬರ್ತಾವಪ್ಪಿ?
ಹಾಂ, ಹದಿನೇಳು ಎಲ್ಲ ಬರ್ತದೆ.
ಹದಿನೇಳು ಎಲ್ಲ ಬರ್ತಾವ, ಗುಡ್. ಅಂದ್ರೆ ಮೊನ್ನೆ ಸ್ಪೆಷಲ್ ಟೆಸ್ಟ್ ಒಳಗಡೆ ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೆಮ್ಮ?
ಅದು ಹೇಳಿಲ್ಲ ರೀ ಇನ್ನೂ.
ಹೇಳಿಲ್ಲ. ಎಷ್ಟು ಪರ್ಸೆಂಟೇಜ್ ಮಾಡ್ಬೇಕು ಅನ್ಕೊಂಡು?
ಹಾಂ. Ninety five ರೀ.
Ninety five, very good. Ninety five percentage ಮಾಡ್ಬೇಕಂತ ಅನ್ಕೊಂಡು. ಎಷ್ಟು ಗಂಟೆಗೆ ಏಳ್ತಿ ಡೈಲಿ?
ನಾಲ್ಕು ಗಂಟೆಗೆ ಅದು.
ನಾಲ್ಕು ಗಂಟೆಗೆ ಅದು ಏಳ್ತಿ. ನಾಲ್ಕು ಗಂಟೆಗೆ ಎದ್ದು ಎಷ್ಟೊತ್ತು ತನಕ ಓದ್ತೀಯಮ್ಮ?
ಏಳು ಗಂಟೆ ರೀ.
ಏಳು ಗಂಟೆ ತನಕ. ಯಾವ್ಯಾವ ವಿಷಯ ಓದ್ತಿ ಬೆಳಗ್ಗೆ?
ನನಗೆ ಟಫ್ ಅನ್ಸಿದ್ದು ಅದು ಓದ್ತು.
ಟಫ್ ಅನಿಸಿದ್ದು ಓದ್ತೀಯಾ?
ಹಾಂ.
ಯೂಶ್ವಲಿ ಬೆಳಗ್ಗೆ ಯಾವ ವಿಷಯಗಳನ್ನು ಓದ್ತಿ, ಸಂಜೆ ಮುಂದೆ ಯಾವ ವಿಷಯ ಓದ್ತಿ?
ಸಮಾಜ ಸಮಾಜ ರೀ, ಸೈನ್ಸ್ ರೀ, ಮತ್ತು ರೀ ಹಿಂದಿ ಅದು ಬೆಳಿಗ್ಗೆ ಓದ್ತೀನಿ ರೀ.
ಹ್ಞೂ.
ಸಂಜೆಕ್ ರೀ ಈಗ ನೈಟ್ ಅದು ಹಿಂಗೆ ರೀ ಸೈನ್ಸ್ ಡಯಾಗ್ರಾಮ್ ತೆಗ್ದು ರೀ, ಮತ್ತು ರೀ ಮ್ಯಾತ್ಸ ಲೆಕ್ಕ ಬಿಡ್ಸೋದು ಮಾಡ್ತೀನಿ ರೀ.
ಹಾಂ, ಕನ್ನಡ ಯಾವಾಗ ಓದ್ತಿ ಮತ್ತು?
ಕನ್ನಡನೂ ಸಂಜೆಕ್ ಓದ್ತೀನಿ ರೀ, ಒಮ್ಮೊಮ್ಮೆ ಬೆಳಿಗ್ಗೆ ಓದ್ತೀನಿ ರೀ.
ಇಂಗ್ಲೀಷ?
ಅದನ್ನ ಬೆಳಿಗ್ಗೆ ಓದ್ತೀನಿ ರೀ.
ಬೆಳಗ್ಗೆ ಓದ್ತಿ. ರಾತ್ರಿ ಎಷ್ಟೋ ತನಕ ಅಭ್ಯಾಸ ಮಾಡ್ತೀಯಪ್ಪಿ?
ಹತ್ತು ಗಂಟೆಗೆ ರೀ.
ಹತ್ತು ಗಂಟೆ ತನಕ? ಅಷ್ಟೇ ಸಾಕು, ಹತ್ತು ಗಂಟೆ ತನಕ.
ಹಾಂ.
ಇನ್ನು ಎಷ್ಟು ದಿನ ಉಳೀತು ಎಕ್ಸಾಮ?
ಎಪ್ಪತ್ತೊಂದು ರೀ.
ಎಪ್ಪತ್ತೊಂದು ದಿನ. ಎಷ್ಟು ಕರೆಕ್ಟ್ ಹೇಳಾಕ್ತೀನಿ ನೋಡ್ದ. ಎಪ್ಪತ್ತೊಂದು ದಿನ ಆಚಿಕ ಈಚಿಕ ಅದು ಇದು ಬಿಟ್ರೆ ನಿನಗೆ ಒಂದು ಸಬ್ಜೆಕ್ಟಿಗೆ ಹತ್ತು ದಿನ ಟೈಮ್ ಐತಿ, ಹೌದಿಲ್ಲ?
ಹಾಂ.
ಇನ್ನು ಹತ್ತು ದಿನ ಟೈಮ್ ಐತಿ. ನೈಂಟಿ ಫೈವ್ ಪರ್ಸೆಂಟೇಜ್ ಮಾಡ್ಬೇಕಂತ ಅನ್ಕೊಂಡು ಅಂದ್ರೆ ನೀನು ಇನ್ನೊಂದು ಸ್ವಲ್ಪ ರಾತ್ರಿ ಲೇಟ್ ಮಾಡಿ ಮಲ್ಕೋ.
ಹಾಂ.
ಇನ್ನೊಂದು ಸ್ವಲ್ಪ ಇನ್ನೊಂದು ತಾಸು ನೀ ಲೇಟ್ ಮಾಡಿ ಮಲ್ಕೊಂಡು ಅಂದ್ರೆ ಇನ್ನೊಂದು ಸ್ವಲ್ಪ ನಿನ್ಗೆ ಸಬ್ಜೆಕ್ಟ್ ಕವರ್ ಆಗ್ತಾವೆ, ಹೌದಿಲ್ಲ?
ಹಾಂ. ಹಾಂ.
ಈಗ ಮ್ಯಾಥ್ಸ್ದು ಎಲ್ಲ ಪ್ರಮೇಯಗಳು ಬರ್ತಾವೆ?
ಹಾಂ, ಪ್ರಮೇಯ ಬರ್ತಾವೆ.
ನಾಲ್ಕು ಬರ್ತಾವೆ ಪ್ರಮೇಯ?
ಹಾಂ ಹಾಂ ಬರ್ತಾವೆ.
ಹೇಳಂಗಂದ್ರೆ ಖೋ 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 ಪ್ರಮೇಯ.
ಒಂದು ಸಮಕೋನ ಒಂದು
ಹ್ಞೂ ಹೇಳು ಹೇಳು, ಅಂಜಬೇಡ ಅಂಜಬೇಡ ಹೇಳು.
ತ್ರಿಭುಜದಲ್ಲಿ
ಹ್ಞೂ ಎರಡು ತ್ರಿಭುಜಗಳಲ್ಲಿ, ಹಾಂ ಹೇಳು.
ಎರಡು ತ್ರಿಭುಜಗಳು ಎರಡು ಎರಡು ತ್ರಿಭುಜಗಳಲ್ಲಿ ಸಮಕೋನಿಗ
ಸಮರೂಪಿಗಳಾಗಿರುವ ಎರಡು ತ್ರಿಭುಜಗಳು.
ನೆನಪು ಬರವಾತ್ರಿ.
ನೆನಪಿರ್ವಲ್ತ ಹೇಳಿ, ಥೇರಮ್ ನೆನಪು ಬರ್ತೈತಿ?
ಹಾಂ.
ಹಾಂ ಹೇಳು.
ತ್ರಿಭುಜ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನಾನುಪಾತದಲ್ಲಿ ವಿಭಾಗಿಸುತ್ತದೆ.
ವೆರಿ ಗುಡ್, ಎಷ್ಟು ಚಂದ ಹೇಳಿದೆವ, ನಂಗೆ ಭಾಳ ಖುಷಿ ಅನಿಸ್ತು ನೋಡಿ. ಆಮೇಲೆ ಗಣಿತದೊಳಗಡೆ ನಿಂಗೇನು ಟಫ್ ಅನಿಸ್ತತಿ?
ಈ ತ್ರಿಕೋನಮಿತಿ ಅನ್ವಯವಾಗಿನ ಸ್ವಲ್ಪ ಲೆಕ್ಕ ಟಫ್ ಅನ್ಸ್ತಾವೆ ರೀ.
ಹೌದು, ತ್ರಿಕೋನಮಿತಿ ಅನ್ವಯ ಡೈಗ್ರಾಮ್ ಹಾಕಕ್ಕೆ ಬರ್ತೈತಿ ನಿನ್ಗೆ?
ಹಾಂ, ಬರ್ತೈತೆ.
ಬರ್ತೈತಿಲ್ಲ ಡೈಗ್ರಾಮ್ ಹಾಕಕ್ಕೆ?
ಹಾಂ, ಉನ್ನತ ಕೋನ
ಹಾಂ, ಉನ್ನತ ಕೋನ ಅವನತ ಕೋನ ಗೊತ್ತಾಗ್ತತಿಲ್ಲ?
ಕ್ಷಿತಿಜ ಕೋನ ಬರ್ತ ಹಾಂ.
ಹಾಂ, ಹಂಗಂದ್ರೆ ಟ್ಯಾ ಟ್ಯಾನ್ ತೀಟಾ ಅಂದ್ರೆ ಏನು? ಟ್ಯಾನ್ ತೀಟಾ ಅಂದ್ರೆ ಹೆಂಗೆ ಇಟ್ಕೋತಿ ನೀನು ಆ್ಯಂಗಲ್ಸನ್ನು?
ಟ್ಯಾನ್ ಅಂದ್ರೆ ರೀ, ಟ್ಯಾನ್ ಜೀರೋ ಡಿಗ್ರಿ.
ಹ್ಞೂ ಹ್ಞೂ ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು, ಹೌದಿಲ್ಲ?
ಪಾರ್ಶ್ವ. ಹಾಂ ರೀ, ಆತು.
O by O by A ಅಂತ ಇಟ್ಕೋತಿ. ಅದನ್ನ ಇಟ್ಕೊಳ್ಳೋದು ನಿನಗೆ ಗೊತ್ತಾಯಿತು ಅಂದ್ರೆ ಆರಾಮ್ ನೀ ಮಾಡ್ಬೋದು ಅದನ್ನು ಅನ್ವಯಗಳು.
ಹಾಂ. ಅದು ಬರ್ ಅದು ಬರ್ತೈತೆ, ಅದು ಇಟ್ಕೊಳಕ್ಕೆ ಬರ್ತೈತೆ ರೀ.
ಇಟ್ಕೊಳಕ್ಕೆ ಬರ್ತೈತಿ. ಹಂಗಂದ್ರೆ ಆ ಬಾಕ್ಸ್ ಬರ್ತೈತಿ ತ್ರಿಕೋನಮಿತಿ ಒಳಗಿಂದ ಬರ್ತಾವು.
ಹಾಂ ಹಾಂ ಬರ್ತೈ ಹಾಂ ಬರ್ತೈತೆ. ಹಾಂ
ಮತ್ತು ಹಂಗಂದ್ರೆ ಇನ್ನೊಂದು ಸ್ವಲ್ಪ ನಿನ್ಗೆ ಅವು ಲೆಕ್ಕಗಳು ಒಂಚೂರು ಟಫ್ ಅನ್ಸಾಕತ್ತಾವಂದ್ರೆ ಒಂದು ಮೂರು ನಾಲ್ಕು ಸರ್ತಿ ಪ್ರಾಕ್ಟೀಸ್ ಮಾಡಿಬಿಡು, ಅವ್ನ ಬರ್ದು ತೆಗೆದ್ಬಿಡು.
ಹಾಂ ಹಾಂ ಹಾಂ
ಆನಂತರ ನೀ ಡೈಲಿ ಒಂದು ಕ್ವಶನ್ ಪೇಪರ್ ಬಿಡಿಸಮ್ಮ.
ಹಾಂ ಹಾಂ, ಬಿಡಿಸ್ತೀನಿ ರೀ. ಗ್ರೂಪ್ನಾಗ ಬಿಡ್ ಬಿಡ್ತಾರೆ ಟೀಚರ್ಸ್ ಅದು, ಅವ್ನು ಬಿಡಿಸ್ತೀನಿ.
ಅವ್ನ ಹೆಂಗೆ ಬಿಡಿಸ್ತಿ? ಯಾವಾಗ ಸಾಧ್ಯವಾಗ್ತೈತೆ ಅವಾಗ ಬಿಡಿಸ್ತೀಯೇನು?
ಇವು ತಂದ್ರೆ ಈಗ ಮಾಡಕ್ಕೆ ಬೋರ್ ಅದು ಅನ್ಸ್, ಓದಾಕೆ ಅದು ಬೋರ್ ಅನಿಸ್ತಂದ್ರೆ ಅದು ಮಾಡ್ತೀನಿ.
ಹಂಗೆ ಮಾಡಬಾರ್ದು. ಡೈಲಿ ಏನು ಮಾಡಬೇಕು, ಡೈಲಿ ಒಂದು ವಿಷಯದ ಕ್ವಶನ್ ಪೇಪರ್ ಟೈಮಿಂಗ್ ಅಂತ ಹಚ್ಕೊ ನೀನು.
ಹಾಂ.
ಕರೆಕ್ಟ್ ನೀ ಈಗ ಎಕ್ಸಾಮ್ ಹಾಲ್ದೊಳಗಡೆನ ಮನೆ ಒಳಗಡೆ ಎಲ್ಲಿಯೂ ಡಿಸ್ಟರ್ಬ್ ಆಗ್ಲಾರ್ದು ಒಂದು ಜಾಗಕ್ಕೆ ಕುಂಡ್ರು.
ಹಾಂ.
ಕೂತ ಟೈಮ್ ಹಚ್ಕೊ, ಮನೆ ಒಳಗಡೆ ಹೇಳು, ಮೊದ್ಲಕ್ಕ ಹೇಳು, ನಾ ಈಗ ಎಕ್ಸಾಮ್ ಬರೆಯಕ್ಕಿದ್ದೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡ್ರಿ ಅಂತ ಹೇಳು.
ಹಾಂ.
ಹೇಳಿ ಟೈಮ್ ಹಚ್ಕೊಂಡು ಎಗ್ ಪೇಪರ್ ತೊಗೊಂಡು ಕ್ವಶನ್ ಪೇಪರ್ ಮುಂದ್ಗಡೆ ಇಟ್ಕೊಂಡ್ಕಂಡು ಎಕ್ಸಾಮ್ ಬರ್ಯಾಕೆ ಚಾಲು ಮಾಡು. ನಿಂಗೆ ಎಷ್ಟು ಆನ್ಸರ್ಸ್ ಬರ್ತಾವಲ್ಲ ಸ್ವಂತವಾಗಿ ಅಷ್ಟೇ ಬರೀ ನೀನು.
ಹಾಂ. ಹಾಂ.
ಯಾವುದು ಬುಕ್ ನೋಡಬೇಡ, ಫೇರ್ ನೋಡಬೇಡ, ಏನೂ ನೋಡಬೇಡ.
ಹ್ಞೂ.
ಆಮೇಲೆ ನಿನ್ಗೆ ಎಷ್ಟು ಬರುವುದಿಲ್ಲ ಅನ್ನೋದು ನಿನ್ಗೆ ಗೊತ್ತಾಗ್ತೈತಿ. ಯಾವ ಚಾಪ್ಟರ್ದಾಗಿನೂ ನಿನ್ಗೆ ಆನ್ಸರ್ ಒಮ್ಮೆ ಬರವಲ್ಲ ಅನ್ನೋದು ಗೊತ್ತಾಕ್ಕೈತಿ ನಿನಗೆ.
ಆಮೇಲೆ ಮಾರನೇ ದಿನ ಹೋಗಿ ನಿಮ್ಮ ಸ್ಕೂಲ್ದಾಗಿನ ಟೀಚರ್ ಹತ್ರ ನೀ ಚೆಕ್ ಮಾಡಿಸ್ಕೊ. ಟೀಚರ್, ನಾನು ಇಷ್ಟು ಎಕ್ಸಾಮ್ನ ಬರ್ದಿದ್ದೇನೆ ರೀ, ಯಾರನ್ನೂ ಕೇ ಯಾವುದನ್ನು ನೋಡ್ಲಾರ್ದೆ, ಆಮೇಲೆ ಏನೂ ಸ್ವಂತವಾಗಿ ಬರ್ದಿದ್ದೀನಿ, ಕರೆಕ್ಟಾಗಿ ಮೂರು ತಾಸು ಟೈಮ್ ಹಚ್ಚಿ ಬರ್ದಿದ್ದೀನಿ, ಒಂಚೂರು ಚೆಕ್ ಮಾಡ್ಕ್ಯಂಡು ಕೊಡಿರಿ ಅಂತ ಹೇಳು.
ಹಾಂ. ಹ್ಞೂ. ಹಾಂ.
ಟೀಚರ್ ನೋಡ್ಕ್ಯಂಡು ಹೇಳ್ತಾರೆ ನಿನಗೆ. ಅವಾಗ ನಿನಗೆ ಗೊತ್ತಾಗ್ತೈತಿ, ನಿನಗೆ ಈಗ ಬರ್ತಾವೆ ಅನ್ನೋವು ಎಕ್ಸಾಮ್ ಹಾಲ್ದೊಳಗಡೆ ಕೂತಾಗ ಬರ್ತಾವೆ ಇಲ್ಲ ಅನ್ನೋದು ಗೊತ್ತಾಗ್ತೈತಮ್ಮ.
ಹಾಂ.
ಹ್ಞೂ ಅದಕ್ಕೆ ನೀ ಏನು ಮಾಡಬೇಕು ಇವು ನಾಳಿಂತ್ರ?
ಈಗ ಓದ್ಕೊಂಡಿದ್ರಿ, ಎಕ್ಸಾಮ್ದಾಗ ನೆನಪು ಬರಂಗಿಲ್ಲ ರೀ ಲೆಕ್ಕ.
ಹಾಂ, ಯಾವ ಬರುದಿಲ್ಲ. ಯಾಕೆ ಹೇಳು? ನೀನು ಕ್ವಶನ್ ಪೇಪರನ್ನ ಬಿಡಿಸಿರುದಿಲ್ಲ. ಈಗ ನೀನು ಚಾಪ್ಟರ್ ವೈಸ್ ಬರ್ಕೋತ ಹೋಗ್ಬಿಟ್ಟಿರ್ತಿ.
ಹಾಂ.
ಹೌದಾ? ಚಾಪ್ಟರ್ ವೈಸ್ ಬರ್ಯಾಕತ್ ಕೂಡಲೇ ಮ್ಯಾಲಿಂದ ಒಂದು ಲೆಕ್ಕ ಬಿಡ್ಸಿದ ಕೂಡಲೇ ಮ್ಯಾಲಿಂದ ಒಂದು ಲಕ್ಷ ಲೆಕ್ಕ ಬರ್ತಿರುದಿಲ್ಲ, ಅದ್ರ ಕೆಳಗಿನೂ ನಿಂಗೆ ಬರ್ತಿರ್ತಾವ ಅಂದ ಕೂಡಲೇ ಕಂಟಿನ್ಯೂ ಆಗಿ ನೀ ಮಾಡ್ಕೋತ ಹೋಗ್ಬಿಡ್ತಿ.
ಹಾಂ.
ಅದು ಈಸಿ ಅನ್ಸ್ಬಿಡ್ತೈತಿ ನಿನಗೆ, ಬಂದು ಅಂತ ಅನ್ಸ್ಬಿಟ್ಟಿರ್ತೈತಿ. ಎಕ್ಸಾಮ್ದೊಳಗಡೆ ನಿನಗೆ ಹಂಗಲ್ಲಲ್ಲ, ಎಲ್ಲ ಚಾಪ್ಟರ್ ಮೇಲೆ ಏನು ಕ್ವಶನ್ಸ್ ಬಿದ್ದಿರ್ತಾವು.
ಟೀಚರ್ಸ್ ರೀ ಪ ಲೆಸನ್ ಓದ್ನ್ಯಾಗ ರೀ ಎಲ್ಲ ಮಾಡ್ತೀನಿ ರೀ, ಅದು ಎಕ್ಸಾಮ್ದಾಗ ನೆನಪಾಗಿ ಮಾಡಕ್ಕೆ ಬೇಕಾಗಿ.
ಹಾಂ, ಅದಕ್ಕೆ ನಾನು ನಿನ್ಗೆ ಹೇಳಾಕತ್ತಿರೋದು, ಕ್ವಶನ್ ಪೇಪರ್ ಹಳೆ ಕ್ವಶನ್ ಪೇಪರ್ಗಳನ್ನ ತಗೊಮ್ಮ.
ಹಾಂ, ತೊಗೊಂಡೇನಿ ರೀ ಫೋನ್.
ಹಳೆ ಹಾಂ ಅದಾವಿಲ್ಲ ನೀನು ಅದಕ್ಕೆ ಅವನ್ನ ಟೈಮ್ ಹಚ್ಚಿ ದಿನಾ ಬಿಡ್ಸು ಅಂತ ಹೇಳಾಕತ್ತಿರೋದು ನಾನೇ.
ಹಾಂ ಹಾಂ ಅದಾವ. ಹಾಂ.
ಹಾಂ, ನಿನಗೆ ಅದು ಏನು ಅನಿಸ್ತೈತಿ ಅವಾಗ ನಿನ್ನ ಮ್ಯಾಲೆ ನಿನ್ನ ಕಾನ್ಫಿಡೆನ್ಸ್ ಬರಕ್ಕೆ ಚಾಲು ಆಕ್ಕೈತಿ. ಹ್ಞೂ ಅದಕ್ಕೆ ಇವ್ ನಾಳಿಂತ್ರ ಏನು ಮಾಡು, ಒಂದು ಕ್ವಶನ್ ಪೇಪರ್ ಇಟ್ಕೊ.
ಹಾಂ.
ನಿನ್ಗೆ ಅದು ಯೂಸ್ ಆಕ್ಕೈತಿ.
ಹಾಂ.
ಬೇಕಾದ್ರೆ ನೀ ಒಂದು ವಾರ ಮಾಡಿ ನೋಡಿ ನೀ, ಭಾಳ ಯೂಸ್ ಆಕ್ಕೈತಿ.
ಹ್ಞೂ.
ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ನಿನ್ನ ಮ್ಯಾಲೆ ನಿನಗೆ ನಂಬಿಕೆ ಬರಕ್ಕೆ ಚಾಲು ಆಗ್ತೈತಿ. ಹಾಂ, ನಾ ಮಾಡಬಲ್ಲೆ ಅನ್ನುವಂಥ ಕಾನ್ಫಿಡೆನ್ಸ್ ಬರ್ತೈತಿ. ಎಂಥ ಕ್ವಶನ್ ಬಂದ್ರೂ ನಿಂಗೆ ಎಕ್ಸಾಮ್ ಹಾಲ್ದೊಳಗಡೆ ನಿಂಗೆ ಬರ್ಯಾಕೆ ಅನುಕೂಲ ಆಕ್ಕೈತೆ ಅದು. ಹ್ಞೂ ನೀ ಮಾಡಿ ನೋಡು. ಮತ್ತೊಂದು ಎರಡು ದಿನ ಬಿಟ್ಟು ನಾ ಫೋನ್ ಹಚ್ತೀನಿ ನಿನಗೆ. ಅವಾಗ ನೀನೇ ಹೇಳ್ತಿ, ಹೌದು ರೀ ಟೀಚರ್, ನನ್ಗೆ ಇದು ಯೂಸ್ ಆಗಾಕತ್ತೈತ್ರಿ ಅಂತ ಹೇಳಂದ. ಹ್ಞೂ ಹಲೋ ಹಲೋ
ಹಲೋ.
ಹಲೋ, ಕೇಳಾಕತ್ತೈತಿಲ್ಲಮ್ಮ?
ಹಾಂ, ಕೇಳಾತ್.
ಹಾಂ, ಹಂಗೆ ಮಾಡಮ್ಮ. ಕ್ವಶನ್ ಪೇಪರ್ ಬಿಡಿಸು.
ಹಾಂ.
ಕ್ವಶನ್ ಪೇಪರ್ ಬಿಡಿಸಿ ನಾ ಮತ್ತೆ ನೆಕ್ಸ್ಟ್ ವೀಕ್ ಒಂದು ಎರಡು ದಿನ ಬಿಟ್ಟು ಫೋನ್ ಹಚ್ತೀನಿ, ಅವಾಗ ಹೇಳುವಂತೆ ನನ್ಗೆ ಅದ್ರ ಆನ್ಸರ್.
ಹಾಂ. ಹಾಂ.
ಹ್ಞೂ ಸರಿ.
ಹಾಂ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ರೆ ಒಂದು ಲೈಕ್ ಮಾಡಿ. ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.